ನಮಸ್ತೆ ವೀಕ್ಷಕರೇ, Lakshmi Kannadati ಚಾನಲ್ಗೆ ಸ್ವಾಗತ. ನಾನಿಲ್ಲಿ ಸೋಯಾ ಚಂಕ್ಸ್ ತೊಗೊಂಡಿದ್ದೀನಿ, ಫಾರ್ಚೂನ್ ಅವರ ಸೋಯಾ ಚಂಕ್ಸ್ ಇದು. ಹಾಗಾಗಿ ಇದನ್ನು ಬಳಸ್ಕೊಂಡು ನಾನು ಇವತ್ತು ಒಂಚೂರು ಪಲಾವ್ ಮಾಡೋದು ತೋರಿಸ್ತೀನಿ. ಬಟಾಣಿ ಮತ್ತು ಒಂಚೂರು ಕ್ಯಾರೆಟ್ ಬಳಸಿ ಬಟಾಣಿ ನೆನೆಸಿಟ್ಕೊಂಡಿದ್ದೀನಿ. ಅದನ್ನು ಇಲ್ಲಿ ಕ್ಯಾರೆಟ್ ಒಂದು ತೊಗೊಂಡಿದ್ದೀನಿ, ಒಂದು ಎರಡು ಹಾಕ್ಕೊಂಡು ಎಲ್ಲ ಒಂಚೂರು ಹಾಕಿ ಪಲಾವ್ ಮಾಡೋದು ತೋರಿಸ್ತೀನಿ. ಇವಾಗ ಇದನ್ನು ಒಂಚೂರು ನೀರಲ್ಲಿ ಬಿಸಿನೀರಲ್ಲಿ ನೆನೆಸ್ಕೊಬೇಕಾಗತ್ತೆ. ಇದು ಬಿಸಿನೀರು ಹಾಕಿ ನೆನೆಗೆ ಹಾಕ್ತೀನಿ ನಾನು. ಆಮೇಲೆ ಪ್ರೊಸೆಸ್ ಯಾವ ಥರ ಅಂತೇಳಿ ನಿಮಗೆ ಮಾಡಿ ತೋರಿಸ್ತೀನಿ ವೀಕ್ಷಕರೇ. ನೋಡಿ, ಇದೊಂಚೂರು ಓಪನ್ ಮಾಡಿ, ಸ್ವಲ್ಪ ಗಟ್ಟಿ ಇದೆ ಪ್ಯಾಕೆಟು. ಸ್ವಲ್ಪ ಇದೇನಪ್ಪ ಹೈಜೆನಿಕ್ ಆಗಿದ್ರೆ ಒಂಚೂರು ಚೆನ್ನಾಗಿರುತ್ತೆ. ಲೂಸ್ ತೊಗೊಂಡ್ರೆ ಅದು ಹೊರಗಡೆ ಇಟ್ಟಿರ್ತಾರೆ, ಗಾಳಿಗೆಲ್ಲ ಧೂಳೆಲ್ಲ ಕೂತಿರುತ್ತೆ, ಅಷ್ಟು ಚೆನ್ನಾಗಿ ಅನ್ಸಲ್ಲ. ಇದು ಒಂಚೂರು ಪ್ಯಾಕ್ ಮಾಡಿರ್ತಾರೆ ಫಾರ್ಚುನರ್ ಕಂಪ್ನಿಯವ್ರದ್ದು, ಹಾಗಾಗಿ ನಾವು ಧೈರ್ಯವಾಗಿ ಬಳಸ್ಕೊಬೋದು, ಏನು ಅಂಥದ್ದು ಏನು ಪ್ರಾಬ್ಲಮ್ ಇರಲ್ಲ. ನೋಡಿ, ನಾನು ಇದನ್ನ ಒಂಚೂರು ತೊಗೊತೀನಿ, ನಮ್ಮ ಕ್ವಾಂಟಿಟಿಗೆ ಎಷ್ಟು ಬೇಕಷ್ಟು ನಾನು ತೊಗೊತೀನಿ. ಇದಕ್ಕೆ ಒಂಚೂರು ಬಿಸಿನೀರು ಹಾಕ್ಕೊತೀನಿ. ನೋಡಿ, ಇದಕ್ಕೆ ಒಂಚೂರು ಬಿಸಿನೀರು ಹಾಕಿ ಒಂದು ಅರ್ಧ ಗಂಟೆ ನೆನೆಸ್ಕೊಳೋಣ ಇದನ್ನು. ನೋಡಿ, ಪಾತ್ರೆಯಲ್ಲಿ ಮಾಡಲ್ಲ, ಇವತ್ತು ಕುಕ್ಕರಲ್ಲೇ ನಾನು ಮಾಡ್ಕೊತೀನಿ. ನೋಡಿ, ಇಷ್ಟಾದರೆ ಇದು ಸಾಕಾಗುತ್ತೆ. ನೋಡಿ, ಒಂದು ಸ್ವಲ್ಪ ಒಂದು ಅರ್ಧ ಗಂಟೆ ನೆನ್ಕೊಂಡ್ಲಿ ಇದು. ನಾನಿಲ್ಲಿ ನೀರು ಇಟ್ಕೊಂಡಿದ್ದೀನಿ. ಇಲ್ಲಿ ಆಲೂಗಡ್ಡೆನೂ ಮತ್ತು ಬಟಾಣಿ ಬೇಯಿಸ್ಕೊಳ್ಳೋಕ್ಕೆ. ಯಾಕೆಂದರೆ ನಾನು ಪಾತ್ರೆಯಲ್ಲೇ ಮಾಡ್ತೀನಿ, ಕುಕ್ಕರ್ಗಾಗಿದ್ರೆ ನಾನು ಡೈರೆಕ್ಟಾಗಿ ಹಾಕ್ಬಿಡ್ತಿದ್ದೆ. ಬಟ್ ಇವತ್ತು ನಾನು ಪಾತ್ರೆ ಮಾಡ್ತಾಯಿದ್ದೀನಿ, ಸ್ವಲ್ಪ ಜಾಸ್ತಿ ಮಾಡ್ತಾಯಿದ್ದೀನಿ. ಮನೇಲೆಲ್ಲ ಸ್ವಲ್ಪ ಮಗಳು ಬಂದಿದ್ದಾರೆ, ಮತ್ತು ತಮ್ಮ ಅಜ್ಜಿ ಎಲ್ಲ ಬಂದಿದ್ದಾರೆ, ಹಂಗಾಗಿ ಸ್ವಲ್ಪ ಜಾಸ್ತಿ ಮಾಡೋದ್ರಿಂದ ನಾನು ಕುಕ್ಕರ್ಗೆ ಹಾಕೊ ಪಾತ್ರೆಯಲ್ಲೇ ಮಾಡ್ಕೊತೀನಿ ಇವತ್ತು. ನೋಡಿ, ಒಂಚೂರು ಬಿ ನೀರು ಹಾಕಿ ಬೇಯಿಸ್ಕೊತೀನಿ. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಇದು ಬೇಯಿಸ್ಕೊಳೋಣ. ಚೂರು ಪುಡಿ ಉಪ್ಪು ಸೇರಿಸ್ತೀನಿ. ನೋಡಿ, ಒಂಚೂರು ಒಂದು ಸ್ವಲ್ಪ ಮೆತ್ತಗಾಗೋರ್ಗು ಒಂಚೂರು ಬೇಯಿಸ್ಕೊಂಡ್ರೆ ನಾವು ಪಲಾವಿಗೆ ಡೈರೆಕ್ಟಾಗಿ ಹಾಕ್ಕೊಳ್ಳೋಕ್ಕೆ ಸರಿ ಹೋಗುತ್ತೆ. ಆಮೇಲೆ ನೆಕ್ಸ್ಟ್ ತೋರಿಸ್ತೀನಿ ವೀಕ್ಷಕರೇ ಯಾವ ಥರ ಅಂತೇಳಿ.
ಆಮೇಲೆ ಕೊಡ್ತೀನಿ ನಿಮಗೆ.
ನಾನು ಆಮೇಲೆ ಕೊಡ್ತೀನಿ, ಈಗ ನೀವು ಕೇಳಬೇಡ್ರಿ ನನ್ನ ಹತ್ರ ದುಡ್ಡು.
ಇಲ್ಲ.
ನೋಡಿ ವೀಕ್ಷಕರೇ, ನಾನು ಇದರಲ್ಲಿ ಒಂದು ಎರಡೂವರೆ ಕಪ್ಪಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಎರಡೂವರೆ ಕಪ್ ಅಂದರೆ ಹೆಚ್ಚು ಕಡಿಮೆ ಒಂದು ಮುಕ್ಕಾಲು ಕೆ ಜಿ ಅಷ್ಟು ಬರುತ್ತೆ. ಇದಕ್ಕೆ ಈ ಮೆಜರ್ಮೆಂಟೇ ನಾನು ಇವತ್ತು ಪಲಾವ್ ಮಾಡ್ತಾಯಿದ್ದೀನಿ. ನೋಡಿ ನೋಡಿ ವೀಕ್ಷಕರೇ, ಇಲ್ಲಿ ನಾನು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ನಾಲ್ಕು ದೊಡ್ಡ ತೊಗೊಂಡಿದ್ದೀನಿ. ಇಲ್ಲೆಲ್ಲ ಸಣ್ಣಗೆ ಉದ್ದುದ್ದು ಹೆಚ್ಚಿಕೊಂಡು ಇಟ್ಕೊಂಡಿದ್ದೀನಿ. ನೋಡಿ, ಈಗ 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 ರುಬ್ಲಿಕ್ಕೆ ನಾನು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಟೊಮೊಟೊ ಇದನ್ನು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಶುಂಠಿ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಮಸಾಲೆ ಹಾಕ್ತಿದ್ದೀನಿ, ಮಸಾಲೆ ಐಟಮ್ಸ್. ನೋಡಿ, ಇಲ್ಲಿ ಚಕ್ಕೆ ತೊಗೊಂಡಿದ್ದೀನಿ ಒಂದು ನಾಲ್ಕು, ಒಂದು ಎರಡು ಮೂರು ಪೀಸು. ಲವಂಗ ತೊಗೊಂಡಿದ್ದೀನಿ, ಒಂದು ಅರ್ಧ ಟೀ ಸ್ಪೂನ್ ಇದೆ. ಮತ್ತು ಇಲ್ಲಿ ಕಲ್ಲು ಹೂ ತೊಗೊಂಡಿದ್ದೀನಿ. ನೋಡಿ, ಕಲ್ಲು ಹೂವು ಇದೆ. ಇದು ಮರಾಠಿ ಮೊಗ್ಗು ಅಂತಾರೆ. ಮತ್ತು ಇಲ್ಲಿ ಜಾಪತ್ರೆ ಒಂದೆರಡು, ಮತ್ತು ಏಲಕ್ಕಿ ಒಂದು ನಾಲ್ಕು ಏಲಕ್ಕಿ ತೊಗೊಂಡಿದ್ದೀನಿ. ನಾನು ಇದಕ್ಕೆ ಮಿಕ್ಸ್ ಮಾಡಿ ರುಬ್ಕೊತೀನಿ. ನಾನು ನಾನು ಒಗ್ಗರಣೆಗೆ ಏನು ಹಾಕೋಲ್ಲ, ಇದು ರುಬ್ಕೊತೀನಿ. ರುಬ್ಬಿಟ್ಟು ಇದಕ್ಕೆ ಸೇರಿಸ್ತೀನಿ. ಇದು ಕೊತ್ತಂಬರಿನೂ ಕರ್ಬೇವಿನ ಸೊಪ್ಪು, ಇದು ಪುದೀನ ಸೊಪ್ಪು ಸೇರಿಸ್ಕೊತೀನಿ. ತೋರಿಸ್ತೀನಿ ನಿಮಗೆ.
ನೋಡಿ ವೀಕ್ಷಕರೇ, ಇಲ್ಲೆಲ್ಲ ಸಾಂಬಾರು ಸಾಂಬಾರು ಸಾಮಾನೆಲ್ಲ ಹಾಕ್ಕೊಂಡಿದ್ದೀನಿ. ಇಲ್ಲಿ ಕೊತ್ತ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಮತ್ತು ಚಕ್ಕೆ, ಲವಂಗ, ಜಾಪತ್ರೆ ಎಲ್ಲ ಸೇರಿಸ್ಕೊಂಡಿದ್ದೀನಿ. ಇದು ಕೊತ್ತಂಬರಿನೂ ಮತ್ತು ಪುದೀನ ಸೇರಿಸ್ಕೊತೀನಿ. ನೋಡಿ ವೀಕ್ಷಕರೇ, ಇಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ತಿದ್ದೀನಿ ಈ ಜಾರಿಗೆ. ಮತ್ತು ಇಲ್ಲಿ ಪುದೀನ ಸೊಪ್ಪು ತೊಳೆದು ಇಟ್ಕೊಂಡಿದ್ದೆ ನಾನು, ಅದನ್ನು ಇಲ್ಲಿ ಸೇರಿಸ್ತೀನಿ. ಸೇರಿಸ್ಬಿಟ್ಟು ಈ ರುಬ್ಕೊಳೋಣ. ಇದನ್ನು ರುಬ್ಕೊಂಡ್ಬಿಟ್ಟು ಒಗ್ಗರಣೆ ಮಾಡ್ಕೊತೀನಿ ನಾನೀಗ. ನೋಡಿ ವೀಕ್ಷಕರೇ, ನಾನು ಪಾತ್ರೆ ಇಟ್ಕೊಂಡಿದ್ದೀನಿ. ಇವತ್ತು ನಾನು ಒಂಚೂರು ಒಂದು ಕಪ್ಪಷ್ಟು ಎಣ್ಣೆ ಸೇರಿಸಿದ್ದೀನಿ. ಇಲ್ಲಿ ನೋಡಿ, ಎಂಟು ಕಪ್ ಎಣ್ಣೆ ಸೇರಿಸಿದ್ದೀನಿ. ಇದಕ್ಕೆ ಈಗ ಒಂಚೂರು ಎಣ್ಣೆ ಕಾದ್ಮೇಲೆ ಒಂದು ಸ್ವಲ್ಪ ನಾನು ಒಂದು ಸ್ವಲ್ಪ ಪಲಾವ್ ಎಲೆ ತೊಗೊಂಡಿದ್ದೀನಿ. ಈ ಪಲಾವ್ ಎಲೆ ನಾನು ಹಾಕ್ತೀನಿ, ಡ್ರೈ ಪಲಾವ್ ಎಲೆ. ನೋಡಿ, ಇದನ್ನು ಇದಕ್ಕೆ ಸೇರಿಸ್ತೀನಿ. ಚಕ್ಕೆ ಲವಂಗ ಸೇರಿಸಲ್ಲ, ಹೇಗೆ ಅಂದರೆ ನಾನು ರುಬ್ಬಕ್ಕೆ ಹಾಕ್ತಿದ್ದೀನಲ್ವ, ಹಾಗಾಗಿ ರುಬ್ಬಕ್ಕೆ ನನಗೆ ಬಾಯಿ ಬಾಯಿ ಸಿಗಬಾರ್ದು ಅನ್ನೋ ಉದ್ದೇಶಕ್ಕೆ ನಾನು ಹಾಕಲ್ಲ. ಕೆಲವರು ಹಾಕ್ತಾರೆ, ಅದೇ ಇಲ್ಲ, ಅವ್ರವ್ರ ಒಂದು ಇದು ಅಷ್ಟೇ. ನಾನು ಇದಕ್ಕೆ ಈರುಳ್ಳಿ ಸೇರಿಸ್ತೀನಿ. ಈರುಳ್ಳಿ ಸೇರ್ಸೋಕ್ಕಿಂತ ಮುಂಚೆ ನಾನು ಇಲ್ಲಿ ಪುದೀನ ಸೊಪ್ಪು ಒಂದು ಸ್ವಲ್ಪ ಹಾಕ್ತೀನಿ ಇದಕ್ಕೆ. ಸ್ವಲ್ಪ ಈರುಳ್ಳಿ ಸೇರಿಸ್ತೀನಿ ನೋಡಿ. ಈರುಳ್ಳಿ ಸೇರಿಸಿ ಸ್ವಲ್ಪ ಒಂಚೂರು ಎಲ್ಲ ಒಂಚೂರು ಕೆಂಪು ಮಾಡ್ಕೊಳೋಣ ಇದನ್ನು. ಅಷ್ಟಕ್ಕೆ ಇದೊಂಚೂರು ಮಸಾಲೆ ರುಬ್ಕೊಂತೀನಿ ವೀಕ್ಷಕರೇ, ಇದೊಂಚೂರು ಕೆಂಪಾಗಲಿ.
ಇಂದ ಸಕ್ಕಗಲ್ಲ ಇದು.
ನೋಡಿ ವೀಕ್ಷಕರೇ, ಈಗ ಇದು ಸ್ವಲ್ಪ ಕೆಂಪಾಗಿದೆ ನೋಡಿ. ಈಗ ಇದಕ್ಕೆ ನಾನು ರುಬ್ಬಿರೋ ಅಂತ ಹೇಳಿ ಮಸಾಲೆ, ಚಕ್ಕೆ, ಲವಂಗ, ಬೆಳ್ಳುಳ್ಳಿ, ಶುಂಠಿ ಎಲ್ಲ ಒಂಚೂರು ಈ ಕಡೆ ಸೇರಿಸ್ತೀನಿ. ಕೊತ್ತಂಬರಿ ಸೊಪ್ಪು, ಪುದೀನ ರುಬ್ಬಿಟ್ಕೊಂಡಿದ್ನೆಲ್ಲ ಇದಕ್ಕೆ ಸೇರಿಸ್ತೀನಿ. ಇದೊಂದು ಸ್ವಲ್ಪ ಫ್ರೈ ಆಗಲಿ, ಇದು ಹಸಿ ವಾಸನೆ ಎಲ್ಲ ಹೋಗಲಿ. ಹಸಿ ಎಲ್ಲ ವಾಸನೆ ಹೋದ್ಮೇಲೆ ಇದನ್ನು ಇದಕ್ಕೆ ಮಿಕ್ಸ್ ಮಾಡ್ತೀನಿ. ಇದೊಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ ವೀಕ್ಷಕರೇ ಇದನ್ನು. ನೋಡಿ, ಈ ಕಡೆ ನೀರು ನಾನು ಬಿಸಿಗಿಟ್ಟಿದ್ದೀನಿ. ಇದಕ್ಕೆ ನಾನು ಎರಡೂವರೆ ಗ್ಲಾಸ್ ನಾನು ಅಕ್ಕಿ ತೊಗೊಂಡಿದ್ದೆ, ಅದರಲ್ಲಿ ಐದು ಗ್ಲಾಸ್ ನೀರು ಹಾಕಿದ್ದೀನಿ. ಅದರಲ್ಲಿ ಒಂದು ಅರ್ಧ ಕಪ್ ಕಡಿಮೆ ಹಾಕಿದ್ರೆ ಸಾಕಾಗುತ್ತೆ. ಒಟ್ಟಲ್ಲಿ ಐದು ಗ್ಲಾಸ್ ಕುದಿಯೋಕೆ ಇಟ್ಟಿದ್ದೀನಿ ನಾನು ನೀರು. ನೋಡಿ, ಸ್ವಲ್ಪ ಎಣ್ಣೆ ಎಲ್ಲ ಮೇಲೆ ಬರೋವರೆಗೂ ಇದನ್ನು ಒಂಚೂರು ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ಟೊಮೊಟೊ ಹಣ್ಣು ಸೇರಿಸ್ಕೊತೀನಿ ನಾನು.
ನೋಡಿ, ಟೊಮೊಟೊ ಹಣ್ಣು ಸೇರಿಸ್ಕೊತೀನಿ ಇದಕ್ಕೆ. ಟೊಮೊಟೊ ಹಣ್ಣು ಸೇರಿಸ್ಕೊಂಡು ಸ್ವಲ್ಪ ಎಲ್ಲ ಟೊಮೊಟೊ ಹಣ್ಣು ಒಂಚೂರು ಮೆತ್ತಗಾಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಉಪ್ಪು ಹಾಕೋಣ ವೀಕ್ಷಕರೇ. ನಮ್ಮ ಕೈ ಅಳತೆ ನಾನು ಹಾಕ್ತಿದ್ದೀನಿ ನೋಡಿ. ಉಪ್ಪು ಹಾಕ್ಬಿಟ್ಟು ಒಂಚೂರು ಅರ್ಶಿನದ ಪುಡಿ ಹಾಕೋಣ. ನಾನೊಂದು ಅರ್ಧ ಸ್ಪೂನಷ್ಟು ಹಸಿಮೆಣಸಿನ್ಕಾಯಿ ಹಾಕ್ತೀನಿ, ಅರ್ಶಿನದ ಪುಡಿ ಸಾರಿ. ಇದಕ್ಕೊಂಚೂರು ಗರಂ ಮಸಾಲೆ ಸೇರಿಸ್ತೀನಿ, ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲೆ ಸೇರಿಸ್ತೀನಿ ನಾನು ವೀಕ್ಷಕರೇ. ರವಿ ಅವ್ರ ಕಂಪ್ನಿದು ಇದು, ಹಂಗಾಗಿ ಪ್ಯೂರಿಟಿ ತುಂಬ ಚೆನ್ನಾಗಿರುತ್ತೆ. ನಾವು ರವಿ ಅವ್ರದ್ದು ಗರಂ ಮಸಾಲೆ ಸೇರಿಸ್ತೀನಿ ನಾನು ಒಂದು ಸ್ಪೂನ್, ಒಂದು ಟೀ ಸ್ಪೂನಷ್ಟು. ಒಂಚೂರು ಚಿಕನ್ ಮಸಾಲ ಸೇರಿಸ್ತೀನಿ ಇಲ್ಲಿ. ಚಿಕನ್ ಮಸಾಲ ನಮ್ಮ ಆಪ್ಷನಲ್ಲಿ ಬೇಕು ಅಂದರೆ ಸೇರಿಸ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡಿ. ನೋಡಿ, ಈಗೆಲ್ಲ ಒಂಚೂರು ಮಿಕ್ಸ್ ಮಾಡಿಕೊಂಡು ಒಂಚೂರು ಎಣ್ಣೆ ಬರೋವರೆಗೂ ಒಂಚೂರು ಫ್ರೈ ಮಾಡ್ಕೊಳ್ಳೋಣ ವೀಕ್ಷಕರೇ ಎಣ್ಣೆಲೆ. ಇಲ್ಲಿ ನೋಡಿ, ನಾನು ಸೋಯಾ ಚಂಕ್ಸ್ ತೊಗೊಂಡಿದ್ನ ನೋಡಿ, ಇಲ್ಲಿ ಚೆನ್ನಾಗಿ ನೀರನ್ನು ನೆಂದ್ಬಿಟ್ಟು ಹಿಡಿದ್ಬಿಟ್ಟು ದಪ್ಪ ಆಗಿದೆ. ಇದನ್ನು ಇಲ್ಲಿ ಸ್ವಲ್ಪ ಹಿಂಡ್ಬಿಟ್ಟು ಸೇರಿಸ್ಕೊತೀನಿ ನೋಡಿ. ಈ ಥರ ಹಿಂಡ್ಕೊಂಡ್ರೆ ನೀರೆಲ್ಲ ಬರುತ್ತೆ. ಅದನ್ನು ಈ ಕಡೆ ಸೇರಿಸ್ತೀನಿ ನಾನು ನೋಡಿ. ಇದಕ್ಕೆ ನಾನು ಹಾಕ್ಕೊಂಡು ಇವತ್ತು ನಾನು ಸೋಯಾ ಚಂಕ್ಸ್ ಸೇರಿಸ್ಕೊಂಡು ಪಲಾವ್ ಮಾಡ್ತಾ ತೋರಿಸ್ತಾ ಇದ್ದೀನಿ, ಹೇಳಿದ್ನಲ್ಲ. ಇದರಲ್ಲಿ ತುಂಬ ವೆರೈಟೀಸ್ ಮಾಡ್ತಾರೆ. ಗೋಬಿ ಮಂಚೂರಿ ಆಗಲಿ, ಗೋಬಿ ಮಂಚೂರಿ ಆಗಲಿ, ಇದ್ರ ಅದೇ ಥರ ಮಂಚೂರಿ ಥರನೇ ಇದೊಂದು ಫ್ರೈ ಮಾಡ್ಕೊಳ್ಳೋದಾಗಲಿ, ಮಂಚೂರಿನೇ ಆಗಲಿ, ವೆರೈಟೀಸ್ ತುಂಬ ಇದೆ. ನೋಡೋಣ, ಮುಂದೆ ಸಾಧ್ಯವಾದರೆ ನಿಮಗೆ ನಾನು ತೋರಿಸ್ತೀನಿ. ನೋಡಿ, ಈ ಥರ ಆಗ್ತಾಯಿದೆ. ಇದಕ್ಕೊಂಚೂರು ಕಸ್ತೂರಿ ಮೇಥಿ ಸೇರಿಸ್ಕೊತೀನಿ ನಾನು. ನೋಡಿ, ಚೂರು ಕಸ್ತೂರಿ ಮೇಥಿನ ಒಂಚೂರು ಪುಡಿ ಮಾಡಿ ಸೇರಿಸ್ಕೊಬೇಕಾಗತ್ತೆ. ನಾನು ಹಂಗೆ ಸೇರಿಸ್ತಾ ಇದ್ದೀನಿ ಇವತ್ತು ನೋಡಿ. ಈಗ ನಾನು ತರಕಾರಿ ಬೇಯಿಸಿದ್ನಲ್ಲ ವೀಕ್ಷಕರೇ, ಇದನ್ನು ಈ ಕಡೆ ಸೇರಿಸ್ತೀನಿ. ತರಕಾರಿ ಅಂದರೆ ಬಟಾಣಿ ಕ್ಯಾರೆಟ್ ಅಷ್ಟೇ ಇರೋದು. ಇದನ್ನು ಈ ಕಡೆ ಸೇರಿಸ್ತೀನಿ.
ಈ ಕಡೆ ನೀರು ಕಾಯಕ್ಕಿಟ್ಟಿದ್ದೆ, ನೀರನ್ನು ಈ ಕಡೆ ಸೇರಿಸ್ತೀನಿ ನಾನು. ಅದಿಲ್ಲ, ನೀರೇನು ಕುದ್ದಿಲ್ಲ, ಸ್ವಲ್ಪ ಕುದಿಯೋಷ್ಟು ಟೈಮಲ್ಲಿದೆ. ನಾನೊಂದು ಅರ್ಧ ಕಪ್ ಕಡಿಮೆನೇ ಹಾಕ್ತೀನಿ, ಯಾಕೆ ಅಂತ ಹೇಳಿದ್ರೆ ನಾನು ಎರಡು ಗ್ಲಾಸ್ ತೊಗೊಂಡಿದ್ದೆ ನೀರು, ಒಂದು ಅರ್ಧ ಕಪ್ ಕಡಿಮೆ ಸೇರಿಸ್ತೀನಿ. ಇದನ್ನು ಸ್ವಲ್ಪ ಕುದೀಲಿ ವೀಕ್ಷಕರೇ. ಕುದ್ಮೇಲೆ ಅದಕ್ಕೆ ಯಾವ ಥರ ಬಂತು ಅಂತೇಳಿ ಟೇ ಉಪ್ಪು ಖಾರ ಎಲ್ಲ ನೋಡಿಕೊಂಡು ನಾವು ಸೇರಿಸ್ಬೇಕಾಗತ್ತೆ. ನೋಡಿ, ಆಮೇಲೆ ಸೇರಿಸಿ ತೋರಿಸ್ತೀನಿ ವೀಕ್ಷಕರೇ ನಿಮಗೆ. ನೋಡಿ ವೀಕ್ಷಕರೇ, ಇಲ್ಲಿ ಬೆ ಕುದೀತಾ ಇದೆ, ನೀರು ಕುದೀತಾ ಇದೆ ಪಲಾವ್ಗೆ ಹಾಕಿರೋವಂಥದ್ದು. ಇವಾಗ ನಾನು ಅಕ್ಕಿ ಸೇರಿಸ್ತೀನಿ. ಅಕ್ಕಿ ನೆನೆಸಿಟ್ಕೊಂಡಿದ್ದೆ, ನೆನೆಸು ಬಸ್ತಿಟ್ಕೊಂಡಿದ್ದೀನಿ ತೊಳೆದ್ಬಿಟ್ಟು. ನೋಡಿ, ಇದನ್ನು ಇದಕ್ಕೆ ಸೇರಿಸ್ತೀನಿ. ನೋಡಿ, ಹಾಕ್ಬಿಟ್ಟು ಸ್ವಲ್ಪ ಸಿಮ್ಮಲ್ಲೇ ಬೇಯಿಸ್ಕೊಳೋಣ. ಈ ಜಾಸ್ತಿ ಉರಿ ಹಾಕ್ಬಿಟ್ರೆ ಸೀದೋಗ್ಬಿಡುತ್ತೆ. ಹಾಗಾಗಿ ತಳ ಹತ್ತದ ಬೇಡ, ತಳ ಹತ್ತಿದ್ರೆ ಟೇಸ್ಟ್ ಚೇಂಜ್ ಆಗಿಬಿಡುತ್ತೆ ಪಲಾವಿಂದು. ಹಾಗಾಗಿ ನೋಡಿ, ಇದಕ್ಕೊಂದು ಸ್ವಲ್ಪ ಉಪ್ಪು ನೋಡೋಣ ಟೇಸ್ಟಿಗೆ. ಉಪ್ಪು ಸರಿ ಇದೆಯಾ ಏನು ಉಪ್ಪು ಎಲ್ಲ ಅದು ಈ ಟೈಮಲ್ಲಿ ನೋಡಿಕೊಂಡ್ರೆ ಇವಾಗ ಸರಿ ಸೇರ್ಸೋಕೆ ಸರಿ ಹೋಗುತ್ತೆ ನಮಗೆ. ಹ್ಞೂ ನೋಡಿ, ಎಲ್ಲ ಕರೆಕ್ಟಾಗಿದೆ ವೀಕ್ಷಕರೇ. ಇದನ್ನು ಸೇರಿಸೋಂಥ ಅವಶ್ಯಕತೆ ಏನಿಲ್ಲ. ನಾನು ಹೇಳಿದ್ನಲ್ಲ, ನಾನು ಕಣ್ಣಲ್ತೇನೆ ಸೇರಿ ಹಾಕ್ಕೊತೀನಿ ಅಂತ, ಹಂಗಾಗಿ ನೋಡಿ ಸೇರಿಸೋ ಅವಶ್ಯಕತೆನೇ ಬರಲಿಲ್ಲ ನನಗೆ. ನನಗೆಲ್ಲರಂಗೆ ಮೆಜರ್ಮೆಂಟ್ ಮಾಡಿಕೊಂಡು ಹಾಕೋಕೆ ಬರಲ್ಲ. ನಂದು ಅಲ್ಲಿಗೆ ಯಾವ ಅಳತೆದಲ್ಲಿದೆ, ನೀರು ಯಾವ ಅಳತೆದಲ್ಲಿದೆ ಅಂದ್ಕೊಂಡು ನಾನು ಉಪ್ಪು ಸೇರಿಸ್ತೀನಿ, ಕರೆಕ್ಟಾಗಿ ಆಗ್ತವೆ. ಹೇಳಿದ್ನಲ್ಲ ವೀಕ್ಷಕರೇ, ಒಂದು ಹದ ಬೇಕು ಅಡುಗೆಗೆ ಅಂತೇಳಿ. ಹದ ಇದ್ಬಿಟ್ರೆ ಎಲ್ಲಿದ್ರೂ ಚೆನ್ನಾಗಾಗುತ್ತೆ. ನೋಡಿ, ಇವಾಗ ಸ್ವಲ್ಪ ಈ ಮಸಾಲೆ ಮಿಕ್ಸಿನಲ್ಲಿ ಮಸಾಲೆ ಇತ್ತು, ಅದನ್ನು ಒಂಚೂರು ಸೇರಿಸ್ತೀನಿ ಅಷ್ಟೇ. ನೋಡಿ, ಈ ಸೇರಿಸ್ಕೊಂಡು ನಾನು ಇವಾಗ ರೆಡಿ ಮಾಡ್ಕೊತೀನಿ. ಇನ್ನೊಂದು ಚೂರು ಕುದೀಲಿ ವೀಕ್ಷಕರೇ. ನೀರು ಕಡಿಮೆ ಆದಮೇಲೆ ಚೂರು ಅದನ್ನು ಕ್ಲೋಸ್ ಮಾಡ್ಕೊಂಡು ಲಿಡ್ ಕ್ಲೋಸ್ ಮಾಡೋಣಂತೆ.
ನೋಡಿ ವೀಕ್ಷಕರೇ, ಇಲ್ಲಿ ನೀರು ಕಡಿಮೆ ಆಗಿದೆ. ನಾನೀಗ ಇಲ್ಲಿ ಸ್ವಲ್ಪ ಒಂದು ಹಿಡಿಯಷ್ಟು ಪುದೀನ ತೆಗೆದಿಟ್ಕೊಂಡಿದ್ದೆ, ನಾನು ಇಲ್ಲಿ ಸೇರಿಸ್ತೀನಿ. ನಾನು ರುಬ್ಬಿಗೂ ಹಾಕಿದ್ದೆ, ಸ್ವಲ್ಪ ಒಗ್ಗರಣೆಗೂ ಹಾಕಿದ್ದೆ, ಮತ್ತು ಇಲ್ಲಿ ತೆ ಇಲ್ಲಿ ಲಾಸ್ಟಿಗೆ ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಅವಾಗ ಏನಾಗುತ್ತೆ, ಈ ಪುದೀನ ಫ್ಲೇವರು ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ನೋಡಿ, ನೀರು ಕಡಿಮೆ ಆಗಿ ಈಗ ಒಂಚೂರು ಕ್ಲೋಸ್ ಮಾಡಿ ದಮ್ ಹಾಕೋಣಂತೆ ಈ ಟೈಮಲ್ಲಿ. ಈಗ ಒಂದು ಸ್ವಲ್ಪ ಇಳಿಸ್ಬಿಟ್ಟು ನಾನು ಹಂಚಿಡ್ತೀನಿ ವೀಕ್ಷಕರೇ. ವೀಕ್ಷಕರೇ, ಈಗ ಇವಾಗ ಆಗಿದೆ ಪಲಾವು. ಈಗ ಬ ತೆಗಿತಾ ಇದ್ದೀನಿ ನೋಡಿ. ಇಷ್ಟು ಕೆಡಿಸ್ಕೊತಾ ಇದ್ದೀನಿ ಇಷ್ಟು. ನೋಡಿ ವೀಕ್ಷಕರೇ, ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಪಲಾವು. ನೋಡಿ ನೋಡಿ ವೀಕ್ಷಕರೇ, ಈಗ ಆಗಿದೆ ಇದು. ತಿರುಕೊಂಡು ಮೇಲೆ ಕೆಳಗೆ ಮಾಡಿಕೊಂಡ್ರೆ ಬಿಸಿ ಬಿಸಿ ಪಲಾವ್ ರೆಡಿ ಆಗುತ್ತೆ. ಇದೊಂಚೂರು ಸರ್ವ್ ಮಾಡಿ ನಿಮಗೆ ತೋರಿಸ್ತೀನಿ. ನೋಡಿ ವೀಕ್ಷಕರೇ, ಚೂರು ಸರ್ವ್ ಮಾಡಿ ನಿಮಗೆ ತೋರಿಸ್ತೀನಿ. ನೋಡಿ ವೀಕ್ಷಕರೇ, ಇಲ್ಲಿ ಪಲಾವ್ ಆಗಿದೆ. ಈಗ ನಾನು ಪ್ಲೇಟೇ ಸರ್ವ್ ಮಾಡ್ಕೊತೀನಿ. ನೋಡಿ, ಸರ್ವ್ ಮಾಡ್ಕೊಂಡು ಬಿಸಿ ಬಿಸಿ ಇದೆ ನೋಡಿ, ಯಾವ ಥರ ಬಂದಿದೆ ಅಂತೇಳಿ ನೋಡಿ. ಇದಕ್ಕೊಂದು ಸ್ವಲ್ಪ ಮೊಸರು ಬಜ್ಜಿ ಹಾಕ್ಕೊಳೋಣಂತೆ. ಚೂರು ಮೊಸರು ಬಜ್ಜಿನ ಇದ್ರ ಮೇಲೆ ನಾನು ಹಾಕ್ಕೊಂತೀನಿ. ರುಚಿಯಾದ ಸವಿಯಾದ ನಾನೇನು ಸೋಯಾ ಚಂಕ್ಸ್ ಮಾಡಿರೋ ಅಂಥ ಒಂದು ಮಾಡಿಬಿಟ್ಟು ಬಡಿಸ್ಕೊಂಡು ತಿಂತಾಯಿದ್ರೆ ವೀಕ್ಷಕರೇ, ಸ್ವರ್ಗ ಮುರುಗೇನೋ ಅನ್ನಂಗೆ ಆಗ್ಬಿಡುತ್ತೆ. ಪಲಾವು ಚಳಿಗೆ ಬಿಸಿ ಬಿಸಿ ಮಾಡ್ಕೊಂಡು ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ವೀಕ್ಷಕರೇ, ಯಾವ ಥರ ಬಂದಿದೆ ಅಂತೇಳಿ ನೋಡಿ. Vegetable pulao plus soya chunks. ಇಷ್ಟ Like ಮಾಡಿ, ಶೇರ್ ಮಾಡಿ, Subscribe ಮಾಡ್ಕೊಳ್ಳಿ. ಧನ್ಯವಾದಗಳು ವೀಕ್ಷಕರೇ.